ನೋಡಿ ಸ್ನೇಹಿತರೆ, ತುಂಬ ದಿನಗಳಾಗಿತ್ತು, ಹತ್ತತ್ರ ಮೋರ್ ದೆನ್ ಒಂದು ಎರಡು ತಿಂಗಳಾಗಿತ್ತು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲಿಂದ ವೀಡಿಯೋಗಳು ಹೋಗಿ. ಕಾರಣ ಇಷ್ಟೇ, ಏನೋ ಪ್ರಾಬ್ಲಮ್ ಆಗಿತ್ತು, ಬೆಡ್ ರೆಸ್ಟಲ್ಲಿ ಇದ್ದಿದ್ದರಿಂದ ನಾನು ಎಲ್ಲೂ ಹೋಗೋಕ್ಕಾಗ್ತಿರಲಿಲ್ಲ ಕೊಂಬಾಡೋದಕ್ಕೆ. ಆಲ್ಮೋಸ್ಟ್ ಅಲ್ಲೂ ನೈಂಟಿ ನೈನ್ ಪರ್ಸೆಂಟು ವೀಡಿಯೋಗಳು ಕೇಳೋರು ಎಲ್ಲರೂ ಫೋನ್ ಮಾಡಿ ಯಾಕಣ್ಣ ವೀಡಿಯೋ ಬಿಡ್ತಾಯಿಲ್ಲ ಅಂತ. ಎಲ್ಲೋ ಒಂದೊಂದು ವೀಡಿಯೋ ಬಿಟ್ಟಿದ್ದೆ ಹೆಂಗೂ ಏನೋ ಕಾರಣಾಂತರಗಳಿಂದ. ಆದರೆ ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ, ಇದೇ ನಮ್ಮ ಬೆಂಗಳೂರಿನ ಕಣ್ಣೂರು ವೆಂಕಟೇಶಪ್ಪ ಅವ್ರ ಮನೆಗೆ. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಮತ್ತೆ ಫೋನ್ ಮಾಡಿದ್ರು ಪಾಪ, ಅಣ್ಣ ಯಾಕಣ್ಣ ಅನ್ನೋದಕ್ಕೆ ಕೊಂಬಾಡಬೇಕು ಬಾಪ ಅಂದರು. ಇವತ್ತು ಅವ್ರ ಮನೆ ಕರುಗಳನ್ನ ಚಿಕ್ಕದಾಗಿದ್ದಾಗ ಇಷ್ಟಿಷ್ಟು ಉದ್ದ ಇದ್ದಾಗ ಬಂದು ಕೊಂಬಾಡಕ್ಕೆ ಹೋಗಿದ್ದು. ಇವತ್ತು ಮತ್ತೆ ಘಾಟಿ ಹತ್ರ ಬರ್ತಿದೆ, ನಿಯರೆಸ್ಟಲ್ಲಿದೆ ಅಂತ ಅಂದ್ಬಿಟ್ಟು ಕೊಂಬಾಡಕ್ಕೆ ಬಂದಿದ್ದೀವಿ. ಇವತ್ತು ಅವ್ರ ಮನೆ ಪ್ರತಿಯೊಂದು ಓರ್ಗರುಗಳನ್ನು ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಚಿಕ್ಕದಾಗಿದ್ದಾಗ ನಾವು ಪ್ರತಿಯೊಂದನ್ನು ಕೊಂಬಾಡಿದ್ದು. ಇವಾಗ ಆಲ್ರೆಡಿ ಅರ್ಧ ಅಡಿ ಬೆಳೆದಿದೆ, ಇಷ್ಟುದ್ದ ಇದ್ದಂಥ ಕೊಂಬು ಇವತ್ತು. ಈಗ ಇದೊಂದು ಕರು, ಇದೊಂದು ಕರು, ಎರಡು ಕರು ಇದೆ. ಇದನ್ನು ಇದನ್ನು ಜೊತೆ ಮಾಡಿದ್ದಾರೆ, ಇದನ್ನು ಇದನ್ನು. ಸೊ ಇರೋದ್ರಲ್ಲಿ ಪರವಾಗಿಲ್ಲ, ಸಾಕಾಯ್ತದೆ ಈಗ. ಹಾಗೆ ಸುಳಿಗಳ ವಿಚಾರಕ್ಕೆ ಹೋದರೆ ಸುಳಿಗಳ ವಿಚಾರಕ್ಕೆ ಹೋದರೆ ಸಾಮಾನ್ಯವಾಗಿ ಯಾವುದೇ ಎಡಗಡೆ ಇರೋದಾಗಲಿ ಬಲಗಡೆ ಇರೋದಾಗಲಿ ಯಾವುದೂ ಇಲ್ಲ. ಪಕ್ಕದ ಸುಳಿ ಆಗಲಿ ಬೇರೆ ಯಾವ್ದಾರ ಆದ್ರೂ ಯಾಕಂದರೆ ಪ್ರತಿಯೊಂದು ಅಣ್ಣ ತಗೊಳ್ಳಿ, ಒಂದು ನೈಂಟಿ ಪರ್ಸೆಂಟು ಯಾವುದ್ರಲ್ಲೂ ಇನ್ನೂ ಹತ್ರ ಬರೋದು. ನೈಂಟಿ ಪರ್ಸೆಂಟ್ ಯಾವುದ್ರಲ್ಲೂ ಸುಳಿಗಳಿರ್ತಕ್ಕಂಥದ್ದನ್ನು ವೆಂಕಟೇಶಪ್ಪರು ತರಲ್ಲ. ಯಾಕೆ ಅಂದರೆ ಇವರು ಒಂಥರ ಹೆಂಗೆ ಅಂದರೆ ಹಳೆ ಹುಲಿ ಇವರು, ರಗಣರು, ಬಾಲಣ್ಣರು, ಇವರೆಲ್ಲ ಹೆಂಗೆ ಅಂದರೆ ಇವ್ರ ಕೈ ಕೆಳಗಡೆ ಕೆಲಸ ಕಲ್ತು ಹೋಗಿರ್ತಕ್ಕಂಥವ್ರು ನೂರಾರು ಜನ ಇದ್ದಾರೆ. ಹತ್ತತ್ರ ಸಾವಿರಾರು ಜನಕ್ಕೆ ದನಕರುಗಳನ್ನು ಕೊಟ್ಟಿದ್ದಾರೆ. ಸುಮಾರು ಒಂದು ನಲವತ್ತೈದು ವರ್ಷಗಳಿಂದ ರಗಣ್ಣರು, ಇವರು, ಬಾಲಣ್ಣ, ಇವ್ರು ಹೆಂಗೆ ಅಂದರೆ ಒಂಥರ ಮೂರು ಜನನೂ ಒಂದೇ ದೇಹ ಅನ್ನೋ ಥರ, ಒಂದೇ ಜೀವ ಅನ್ನೋ ಥರ ಬದುಕಿರೋರು. ಆ ಲೆಕ್ಕಾಚಾರದಲ್ಲಿ ಇರ್ಬೇಕಾದ್ರೆ ಇವತ್ತು ಅವ್ರ ಮನೆಗೆ ಬಂದಾಗ ನಾವು ಪ್ರತಿಯೊಂದನ್ನು ಕೂಡ ಕರುಗಳು ನೋಡಿದ್ದೀವಿ. ಸೊ ಇದು ಅಷ್ಟೇ, ಇದು ಕೂಡ ಎಲ್ಲ ತೊಡೆ ಹೊಡೆದಿದ್ದಾರೆ. ಹಾಗೆ ಇದೊಂದು ಸ್ವಲ್ಪ ನೀಟಾಗಿ ಬರ ನೋಡ್ತಾ ಇರ್ಬೋದು, ಅವ್ರ ಮನೇಲಿ ಇರ್ತಕ್ಕಂಥದ್ರಲ್ಲಿ ಇದು ಕೂಡ ಒಂದು ಈಗ ಅಲ್ಲಾಗಿದೆ. ಅಲ್ಲಾಗಿರೋದ್ರಿಂದ ಇದಕ್ಕೆ ಒಂದು ಕರ ಹುಡುಕ್ತಿದ್ದಾರೆ. ಆದಷ್ಟು ಎಲ್ಲರೂ ಸಿಕ್ಕಿದ್ರೆ ಬೀಜದ ಮೇಲೆ ಇದ್ರೂ ಪರವಾಗಿಲ್ಲ, ನಾವು ಬೀಜ ಹೊಡೆದು ಹಾಕ್ತೀವಿ. ಹಂಗಾಗಿ ಬೀಜ ಹೊಡೆದಾಕಿ ಇದಕ್ಕೆ ಒಂದು ಕೂಟ ಮಾಡಬೇಕು ಅಂತ. ಯಾಕೆಂದರೆ ಇವತ್ತಿನ ಎರಡಲ್ಲಲ್ಲಿ ಇಷ್ಟು ಒಂದು ದೊಡ್ಡತನ, ಇಷ್ಟು ಒಂದು ಉದ್ದಾಪನ ಇರೋದು, ಇಷ್ಟು ಕತ್ತನ್ ಜಾಗ ಆಗಲಿ ಯಾವುದೂ ಕರುಗಳಿಲ್ಲ ಆಲ್ಮೋಸ್ಟ್ ಆಲು. ಹಂಗಾಗಿ ಈ ಕರುಗೆ ಯಾರ ಹತ್ರನಾರು ಒಂದು ಕೂಟ ಸಿಕ್ಕಿದ್ರು ಕೊಟ್ಟರು ಅವರು ತಗೊತಾರೆ, ಬೀಜದ ಮೇಲೆ ಇರೋಂಥ ಕರ ಸಿಕ್ಕಿದ್ರು ಅವರು ಹಿಡ್ಕೊಂತಾರೆ. ಹಂಗಾಗಿ ಯಾರ ಹತ್ರನಾರು ಇದ್ದರೆ ಕೊಂಬೆಲ್ಲ ಆದಮೇಲೆ ಒಂದು ವಿಡಿಯೋ ಬಿಡ್ತೀನಿ, ಅವರು ಕೂಡ ಮಾತಾಡಿಸ್ತೀನಿ. ಪ್ರತಿಯೊಂದನ್ನು ಬಿಟ್ಟು ನಿಮಗೆ ವಿವರವನ್ನು ಕೊಡ್ತಾ ಹೋಗ್ತೀನಿ. ಓಕೆ, ಅಥವಾ ನಂದ
I
ಹೋಗೋಣ ಮುಂದಕ್ಕೆ.
I I
ಹ್ಞೂ ಬನ್ನಿ.
ಹೆಬ್ಬೂರ್ ಮಧು ಹತ್ರ ಒಂದು ಕರ, ಎರಡು ಕರ ನೋಡೋಣ.
ಜಕ್ಕೂರು
ಹೆಬ್ಬೂರು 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 ಮಧು, ಮಾಯನ್ಪಾಳ್ಯ ಮಧು ಹತ್ರ.
ಮಧು ತವಿರೋ ದೊಡ್ಡ.
ಹಾಂ,
ನೋಡ್ತಾ ಇರ್ಬೋದು, ಇವೊಂದು ಜೊತೆ ಕಟ್ಸ್ಗಳು ನಮ್ಮ ವೆಂಕಟೇಶಪ್ಪರ ಮನೇಲಿರೋವು, ಅವರೇ ಕೂಟ ಮಾಡಿರೋದಂತೆ. ಸರಿನಾ? ಇನ್ನೂ ಕೊಂಬು ಏನು ಮಾಡಿಲ್ಲ, ಯಾರೋ ಮಾಡಿದರು, ಅದೆಲ್ಲ ಹೊರ್ದಿದ್ದೀವಿ, ನೋಡ್ಕೊಳ್ಳಿ. ಆಮೇಲೆ ನಮ್ಮ ವೆಂಕಟೇಶಪ್ಪರನ್ನ ತೋರಿಸ್ತೀವಿ ಸ್ವಲ್ಪ ಹೊತ್ತು ಲೇಟಾಗೆ, ನೋಡ್ಕೊಳ್ಳಿ. ಇದು ಯಾವುದೋ ಒಂದು ಇದೊಂದು ಗೊಂಬೆನ ಬೇರೆ ತಗೊಂಬಂದವ್ರೆ, ಇದಕ್ಕೂ ಕೊಂಬು ಮುರಿದಿದ್ದೀವಿ. ಏಯ್ ನೋಡ್ಕೊಳ್ಳಿ ಸ್ನೇಹಿತರೆ, ನೋಡ್ಕೊಳ್ಳಿ, ಏನೋ ಸುಮಾರಾಗಿ ಆಯ್ತದೆ ಹೆಂಗೋ ಗೊತ್ತಿಲ್ಲ, ಒಂಚೂರು ಕೊಂಬು ಮಾಡಿದ್ದೀವಿ ನೋಡಿ. ಇದೊಂದು ನಮ್ಮ ವೆಂಕಟೇಶಪ್ಪನಿಂದ ತಪ್ಪಿಸ್ಕೊಂಡು ಹೊರ್ಟೋಗಿತ್ತಂತೆ, ಮತ್ತೆ ಸಿಕ್ಕದೆ ಇದೊಂದು. ಏಯ್
ಯಾಕೆ ನಂಬರ್
ನೋಡ್ತಾ ಇರ್ಬೋದು ನೋಡಿ, ಇದೊಂದು ಹೋರಿ
ನಾವು
ನೋಡ್ಕೊಳ್ಳಿ. ಯಾರಿಗಾರ ಕೂಟಕ್ಕೆ ಬೇಕು ಅಂದರೆ ಒಂದಿನ ವೆಂಕಟೇಶಪ್ಪರು ಭೇಟಿ ಮಾಡಿದ್ರೆ ಕೊಡ್ತಾರೆ. ನೋಡಿ ಇದೊಂದು ಸಣ್ಣಗರ.
ಲೋಕೇಣ ಬನ್ನಿ ಹೋಗೋಣ.
ಹಾಂ
ಕೊಂಬು ವಿಸಿಟ್ ಕೊಡ್ಬೇಕು ನೀವು.
ಹಿಂಗೆ ನೋಡಿ ನೋಡಿ, ಇದೊಂದು ಹೋರಿ ವೆಂಕಟೇಶಪ್ಪರದು. ಎಲ್ಲ ಬೆಳಗ್ಗೆ ಕೊಂಬು ಮಾಡೋದಕ್ಕೆ ಮುಂಚೆ ತೋರಿಸಿದ್ದೀನಿ, ಈ ಕೊಂಬು ಮಾಡಿರೋ ತೋರಿಸ್ತಾ ಇದ್ದೀನಿ.
ಬನ್ನ
ಹಿಂಗೆ ನೋಡಿ, ಇದೊಂದು
ಒಂಬತ್ತು ಬಂದ
ನೋಡ್ತಾ ಇರ್ಬೋದು ಸ್ನೇಹಿತರೆ.
ಬರ್ತಾವನ.
ಹಿಂಗೇನೆ. ಏಯ್
ಹಾಂ, ಅವನೇ ಮತ್ತೆ.
ಒಂದು ಒಂಟಿಕರ.
ಆಯಿತು, ಬರ್ತಾ ಇದ್ದೀನಿ.
ಬನ್ನಿ ಹಂಗೆ ನಮ್ಮ ವೆಂಕಟೇಶಪ್ಪ ಏನು ಮಾಡ್ತಾವ್ರೆ ನೋಡ್ಕೊಂಬರೋಣ. ನಮ್ಮ ವೆಂಕಟೇಶಪ್ಪರೇ ನೋಡಿ, ಅವರೇ ಕೊಂಬು ಮಾಡ್ಕೊಂತವ್ರೆ. ನೋಡಿ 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 ಹಿಂಗೆ ಬರಪ್ಪ ಮರಿ ಈ ಕಡೆ ನೋಡಿ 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 ಸ್ನೇಹಿತರೆ, ಇವರೇ ಕೊಂಬು ಮಾಡ್ಕೊಂಡಿರೋದು, ನಮ್ಮ ಹತ್ರ ಸುಮ್ಮನೆ ಸುಳ್ಳು ಹೇಳ್ತಾ ಇರೋದು.
ಹ್ಞೂ ಹ್ಞೂ ಮನೆ ಹಿಡ್ಕೊಂಡಿದ್ದೀವಿ, ಕೊಂಬತ್ತಿಲ್ಲ.
ಇಲ್ಲಿ ನೋಡಿ ಏನೋ ಮಾಡ್ತವ್ರೆ. ಹಾಂ ನೋಡಿ, ಹ್ಞೂ
ಹೌದು. ಏ
ನೋಡಿ ಏನೋ ಮಾಡ್ತಿದ್ದಾರೆ ಅವರೇನೆ. ನೋಡಿ ಇದೊಂದು ಹೋರಿ. ಈ ಹೋರಿ ಬೆಳಗ್ಗೆ ಹೆಂಗಿತ್ತು ಅಂತ ತೋರಿಸಿದ್ದೀನಿ. ಇವಾಗ ರೆಡಿ ಪಿಕ್ಚರ್ ಹೆಂಗಿದೆ ಅಂತ ನೋಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇದೊಂದು ಹೋರಿ ಎಲ್ಲಾಗದೆ. ಇದಕ್ಕೆ ಯಾವ್ದಾರ ಕೂಟ ಇದ್ದರೆ ಬೆಳಗ್ಗೆನೂ ಕೂಡ ಹೇಳಿದ್ದೀನಿ. ಒರಿಜಿನಲ್ ಕೊಂಬು. ಯಾರ ಹತ್ರನಾರ ಕೂಟ ಇದ್ದರೆ ದಯವಿಟ್ಟು ಒಂದು ಫೋನ್ ಮಾಡಿ. ಹಾಂ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ವೆಂಕಟೇಶ್ ಕಣ್ಣೂರು ಅಂತ.
ವೆಂಕಟೇಶ್ ಕಣ್ಣೂರು ಅಂತ.
ಮನೆ ಕಣ್ಣು ಮನೆ ಬೆಂಗಳೂರು, ಕಣ್ಣೂರಲ್ಲಿ ದನಗಳು.
ಕಣ್ಣೂರಲ್ಲಿ ದನಗಳು.
ಹ್ಞೂ
ಓಕೆ, ಇವಾಗ ಎಷ್ಟು ದನಗಳವೆ ಈಗ? ಹೋರಿಗಳೆಷ್ಟವೆ?
ಓರಿ ಒಂಬತ್ತು ಇದ್ದಾವೆ, ಕಳಸೆ ಎರಡವೆ. ಹ್ಞೂ ಹಾಂ, ಹನ್ನೊಂದು ಇದ್ದಾವೆ.
ಕಡಸೆರಡು ಒಂಬತ್ತು ಹೋರಿ. ಓ, ಅಲ್ಲಿಗೆ ಹನ್ನೊಂದವೆ.
ಇನ್ನು ಸ್ವಲ್ಪ ಹಾಕು ಸಂತು.
ಓಕೆ, ಇವಾಗ ಯಾರಾದರೂ ಬಂದರೆ ಸ್ನೇಹಿತರು ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಕೊಡ್ತೀರಾ? ನಿಮ್ಮ mobile number?
Nine eight four five dub nine double three nine three double two.
Nine eight four five double three nine three double two.
ಇಲ್ಲ.
ನೋಡಿ ಸ್ನೇಹಿತರೆ, ಇವರು ವೆಂಕಟೇಶ್ ಕಣ್ಣೂರು ಅಂತ.
ಹ್ಞೂ.
ಇವರು ಹೆಂಗೆ ಅಂತಂದರೆ ಕೂಟ ಮಾಡೋದ್ರಲ್ಲಿ ಎತ್ತಿದ ಕೈ. ಇವರು ಬಾಲಣ್ಣ ಮತ್ತು ರಗಣರು, ಇವರೆಲ್ಲ ಮೂರು ಜನನೂ ಒಂದೇ. ಸಣ್ಣ ಸಣ್ಣ ಕರುಗಳನ್ನ ತಂದು ಕೂಟ ಮಾಡೋರೆ. ಯಾರಿಗಾದರೂ ಬೇಕು ಅನ್ಸಿದ್ರೆ ಹಾಕಿರ್ತೀನಿ, ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೊಳ್ಳೆ ಕರುಗಳು ಸಿಗ್ತವೆ ಇವ್ರ ಹತ್ರ. ಓಕೆ, thank you ಅಣ್ಣ.